And ಈ ಕತೆ ಬಂದು ಶುರುವಾಗಿದ್ದು ನಾನು ಆಕಾಶದೊಂದು, ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಮಾಸ್ಟರ್ ಕ್ಲಾಸ್ ಎಲ್ಲ ಮಾಡ್ತಾ ಇರ್ತೀನಿ. ಅಲ್ಲಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದರೆ ಕಿಸ್ ಮಾಡೋದು ಕಲೀರಿ ಅಂತ. ಎಲ್ಲರೂ ಏನು ಸಾರ್ ಅಂತಾರೆ, ಕಿಸ್ ಮಾಡೋದು ಕಲಿಬೇಕು ನೀವು. KISS, keep it short and smart ಅಂತ. ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರಬೇಕು, ಅದರಲ್ಲಿ ಒಂದು ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದು ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ. ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್, ದಿಢೀರಂತ ಏನೋ ಮಾತಾಡಿದೆ. ಇವನು ಆಕಾಶ್ ಬಂದು ದಿಢೀರಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋಣ ಸರ್ ಅಂತ ಹೇಳ್ತಾನೆ. ಯಾವುದೋ ಒಂದು ನೇಮ್, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವ್ನ ತಲೆಯಲ್ಲಿ ಈ ಥರ ಒಂದು ನೇಮ್ ಹೆಂಗೆ ಬಂತು ಅಂತ. ನನ್ನ ಒಂದು ಸಂಬಂಧ ಸರ್, ಈಗ ದೊಡ್ಡ ಸ್ಟಾರ್ಸ್ನೆಲ್ಲ ತರಿಸ್ಬೇಕಂದ್ರೆ ಏನು ಮಾಡ್ಬೇಕು ಸರ್ ಅಂತ. ನೋಡಪ್ಪ, ಎರಡು ವಿಷಯಗಳಾಗಬೇಕು. ಒಂದು ಎಕ್ಸ್ಟ್ರಾರ್ಡಿನರಿ ಸೀನ್ ಇರಬೇಕು. ನೀವು ಬರವಣಿಗೆ ಹೆಂಗಿರಬೇಕು ಅಂದರೆ ಯಾವ ಆ್ಯಕ್ಟ್ರು ತೊಗೊಂಡೋಗಿ ಕೊಟ್ಟರು ವಾವ್, ನಾನು ಇದ್ರಲ್ಲಿ ಪಾರ್ಟ್ ಆಗಿರಬೇಕು ಅಂತ ಅನ್ನಿಸ್ಬೇಕು. ಒಬ್ಬ ಆ್ಯಕ್ಟರ್ಗೆ ಕನ್ವಿನ್ಸ್ ಮಾಡೋಕ್ಕೆ ಈಸಿಯೆಸ್ಟ್ ಅಂದರೆ ಆ ಥರ ಒಂದು ಡಾಕ್ಯುಮೆಂಟು, ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲ್ಯಾಂಕ್ ಚೆಕ್ಕು, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನು ತೊಗೊಂಬ. ಎರಡಲ್ಲಿ ಯಾವುದಿದ್ರು ನಾವು ಆ್ಯಕ್ಟರ್ ಆಗಿ ಒಪ್ತೀವಿ ಅಂತ. ಈ ಎರಡಲ್ಲಿ ಏನು ತಂದೋ ಗೊತ್ತಿಲ್ಲ ಆಕಾಶು. ಈ ಥರ ಇವ್ರು ಒಂದಿನ ಹೇಳ್ತಾರೆ ಗೊತ್ತಾ, ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ. ಸಾರ್, ಹ್ಯೂ ಗ್ರಾಂಟು ಬ್ರಿಟಿಷ್ ಆ್ಯಕ್ಟರ್ನ ತರಿಸ್ತೀನಿ ಅಂತೀಯಾರೆ ಯಾವುದೋ ಒಂದು ರೋಲ್ಗೆ, ರವಿ ಕಶ್ಯಪ್. ಇದೇ ಥರ ಸರ್, ನಾವು ಈ ಲೆವೆಲಲ್ಲಿ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸು ಟ್ವೈಸ್ ಅಲ್ಲ, ಎಲ್ಲ 87 ಟೈಮ್ಸು. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವು ಏನು ಯೋಚನೆ ಮಾಡ್ತೀವೋ ಅವ್ರು 87 ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದೈಜಿ ಇಷ್ಟು ದೊಡ್ಡದಾಗಿ ಬಂದಿದೆ. Sir, please take it forward. ರಿಲೀಸ್ವರೆಗೂ ಈ 87 ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೇನು ಇವತ್ತು ಭಾಳ ಖುಷಿಯಾಗಿದೆ ಏನು ಗೊತ್ತಾ ಆಕಾಶ್, ಅಭಿ is here. Abhi ಬಂದು is an extraordinary brain. ಅವನು ಯಾವಾಗಲೂ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him unnecessary postponement sir. ನಾನು ಈ ಥರ ಹುಡುಗರೆಲ್ಲ you should be more productive, you should be more productive. ಎಲ್ಲ ಯಂಗ್ಸ್ಟರ್ಸ್ನ ಅದನ್ನೇ ಹೇಳ್ತಾ ಇದ್ದೀನಿ. ಬಾಲು ಮಹೇಂದ್ರ, ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದ್ದೀನಿ, ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ. ಬಾಲು ಮಹೇಂದ್ರ ಕೊನೆಯ ದಿನ ನಾನು ಏನು ಹೇಳಿದ್ರು ಗೊತ್ತಾ ರಮೇಶ್, ನೋಡಿ ನಾನು ಲೈಫಲ್ಲಿ ಎಷ್ಟು 13 ಫಿಲ್ಮ್ ಮಾಡಿದ್ದೀನಿ ಅಷ್ಟೇ, ಬಾಲಚಂದ್ರ 100 ಪಿಕ್ಚರ್ ಮಾಡಿಬಿಟ್ರು, ಛಾ ನನಗೆ ಯಾಕೆ ಆ ಥರ ಮಾಡಲಿಲ್ಲ ಅಂತ ಕೇಳಿದ್ರು. ಇಬ್ಬರು ಜೀನಿಯಸ್ಸೇ, ಆದರೆ ಒಬ್ಬ ವ್ಯಕ್ತಿ ಮಾಡಿದ್ದು ಬರೀ 13 ಫಿಲ್ಮು, ಇನ್ನೊಬ್ರು 100 ಫಿಲ್ಮ್ ಮಾಡಿದ್ರು. ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್. ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು film do more work, do more productivity. ಇದೇನದು ಇರೋ ಈ ಎನರ್ಜಿ ಇದಾಗ ಚಚ್ಚಬೇಕು. So do more work. Abhi, I'm telling you also, please do more stuff. ಇವತ್ತು ನನಗೆ ಏನು ಖುಷಿ ಆಯಿತು ಅಂದರೆ, ಇವತ್ತು ನನ್ನ ಬರ್ತ್ಡೇ ವಿಶ್ ಮಾಡೋಕ್ಕೆ ಏನೇನೋ ಫ್ಲವರ್ಸು ಬೊಕೇಸ್ ಎಲ್ಲ ಬರ್ತಾಯಿತ್ತು. ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ಬರು ಬಂದಿದ್ರು ಆಕಾಶ್, ಜೆನ್ಸಿ ಹುಡುಗರು ಬಂದಿದ್ರು. ಅವ್ರು ಏನು ತಂದಿರು ಗೊತ್ತಾ? ಎರಡು sunflower sir. I was shocked man.
I was shocked, Ram. ಅಂದರೆ ನಿಮ್ಮ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ, ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸ್ ನನಗೆ. ತುಂಬ ಸಿಂಪಲ್ ಆಗಿ ಹುಡುಗರು youngsters came with sunflower. I think Daiji teaser reach ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ that is Daiji. ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ. ದೈಜಿ ನಿಮ್ಮ ಕಣ್ಮುಂದೆ ನೋಡಿ. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you very much.